ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ನನಗೆ ತಿಳಿದಿರುವಂತ ಅಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹಬ್ಬದ ಹಿಂದಿನ ದಿನ ತಯಾರಿ ಹೇಗಿರ್ಬೇಕು ಅನ್ನೋದ್ರಿಂದ ಹಿಡಿದು ಕಳಸವನ್ನ ಕದಲಿಸಿ ವಿಸರ್ಜನೆ ಮಾಡಿ ಮತ್ತೆ ಅಲ್ಲಿಟ್ಟಿರೋ ವಸ್ತುಗಳನ್ನೆಲ್ಲ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಗಳನ್ನ ಹಂತ ಹಂತವಾಗಿ ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನ, ಕತೆ ಪ್ರತಿಯೊಂದನ್ನು ಕೂಡ ತಿಳಿಸಿದ್ದೀನಿ. ಇನ್ನು ನಮ್ಮನೆಯಲ್ಲಿ ನಾನು ಹಬ್ಬನ ಹೇಗ್ ಮಾಡಿದ್ದೀನಿ ಅನ್ನೋದು ಕೂಡ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಲ್ವಾ? ಹಾಗಾಗಿ ಈ ಒಂದು ಪುಟ್ಟ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಹಬ್ಬದ ಹಿಂದಿನ ದಿನ ಎಷ್ಟೆಲ್ಲ ಕೆಲಸ ಇರುತ್ತೆ ಅಲ್ವಾ? ಮೊದಲು ಮನೆ ಕ್ಲೀನಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ಕೂಡ ಮಾಡ್ಕೊಂಡಿರ್ತೀವಿ. ಪೂಜಾ ರೂಮ್ ಕ್ಲೀನ್ ಮಾಡೋದು ಅದಕ್ಕಿಂತ ದೊಡ್ಡ ಕೆಲಸನೇ ಆಗಿರುತ್ತೆ. ಯಾಕಂದ್ರೆ ಹಬ್ಬಕ್ಕೆ ಅಂತ ಇನ್ನೂ ಎಕ್ಸ್ಟ್ರಾ ದೀಪಗಳು, ಬಟ್ಲುಗಳು, ತಟ್ಟೆಗಳು ಇಂಥದನ್ನೆಲ್ಲ ಉಪಯೋಗಿಸ್ತೀವಿ ಅಲ್ವಾ? ಅದನ್ನೆಲ್ಲ ಕೂಡ ನಾವು ತೆಗೆದು ತೊಳೆದು ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆಲ್ಲ ಬೊಟ್ಟಿಟ್ಟು ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಅದೇ ರೀತಿ ನಾನು ಕೂಡ ಅಷ್ಟೇ, ಗುರುವಾರ ಮಧ್ಯಾಹ್ನದ ಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟು ಮತ್ತೆ ಪೂಜಾ ರೂಮ್ ಎಲ್ಲ ಈ ರೀತಿ ತೊಳೆದು ಒರೆಸಿ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಹೂ ತರೋದಕ್ಕೆ, ಹಣ್ಣು ತರೋದಕ್ಕೆ ಕೂಡ ಹೋಗ್ಬೇಕಿತ್ತು. ನಾನೇನು ಹೌಸ್ ವೈಫ್ ಅಲ್ಲ, ವರ್ಕಿಂಗ್ ವುಮೆನ್. ಹಾಗಾಗಿ ಹಬ್ಬದ ಕೆಲಸ ನನಗೆ ಅಂಗಡಿಲೂ ಕೂಡ ಇರುತ್ತೆ. ಅದನ್ನೆಲ್ಲ ಮುಗಿಸಿ ಗುರುವಾರ ನಾನು ಅಂಗಡಿಗೆ ರಜೆ ಹಾಕೊಂಡಿದ್ದೆ. ಹಾಗಾಗಿ ಗುರುವಾರ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ರೀತಿ ಕಳಸಕ್ಕೆ ಹಾಕೋ ಅಂತ ಅಡಕೆ ಮತ್ತೆ ಬೆಳ್ಳಿ ಕಾಯಿನು, ಲಾವಂಚ ಬೇರು, ಮಾಂಗಲ್ಯ, ಗೆಜ್ಜೆ ವಸ್ತ್ರ ಇದನ್ನೆಲ್ಲ ಒಂದ್ ಕಡೆ ಇಟ್ಬಿಟ್ರೆ ಬೆಳಗ್ಗೆ ಕಳಸದ ಅಲಂಕಾರಕ್ಕೆ ನಾನು ಕೂತ್ಕೊಂಡಾಗ ನನಗೆ ಅದೆಲ್ಲ ಕೂಡ ಕೈಗೆ ಸಿಗುತ್ತೆ. ಕೆಲವು ಸಲ ನಾವ್ ಎಷ್ಟೇ ನೆನಪಿಟ್ಕೊಂಡು ಇಂತಿಂತ ವಸ್ತುಗಳನ್ನ ನಾವ್ ಇಲ್ಲಿಲ್ಲೇ ಇಟ್ಟಿದೀವಿ ಅಂತ ಅನ್ಕೊಂಡ್ರು ಕೂಡ ಈ ಸಣ್ಣ ಪುಟ್ಟ ವಸ್ತುಗಳು ಕಣ್ಣಿಗೂ ಕಾಣಿಸೋದಿಲ್ಲ, ಕೈಗೂ ಸಿಗೋದಿಲ್ಲ. ಅದನ್ನ ಹುಡ್ಕಾಡೋದ್ರಲ್ಲೇ ಸಾಕಷ್ಟು ಸಮಯ ಕಳೆದ್ಬಿಡ್ತೀವಿ. ಅದ್ರಲ್ಲೂ ಈ ರೀತಿ ಹಬ್ಬದ ಟೈಮಲ್ಲಿ ಈ ತರ ಎಲ್ಲ ಆಗ್ಬಿಟ್ರೆ ನಮ್ಗೆ ಈ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಈ ಮಾಂಗಲ್ಯ ಆಗಿರ್ಲಿ, ದೇವಿಗಿಡುವಂತ ಕಾಲುಂಗ್ರ, ಬೆಳ್ಳಿ ಕಾಯಿನು, ಗುಂಡಡಿಕೆ, ಬಟ್ಲಡಿಕೆ ಇದನ್ನೆಲ್ಲ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಒಂದು ಕಪ್ಪಲ್ಲಿ ಹಾಕಿ ಇಟ್ಟಿರ್ತೀನಲ್ಲ, ಅದ್ರ ಜೊತೆಲಿ ಹಾಕಿ ಇಟ್ಬಿಡ್ತೀನಿ. ಆಗ ಹುಡ್ಕೋ ಹಾಗೆ ಇರೋದಿಲ್ಲ. ಪೂಜಾ ಸಾಮಾನೆಲ್ಲ ತೊಳೆದು ಒರೆಸಿ ಬೊಟ್ಟೆಲ್ಲ ಇಟ್ಟು ಅಡುಗೆ ಮನೆಯಲ್ಲಿ ಒಂದ್ ಕಡೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ದೇವ್ರ ಮನೆ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಪೂರ್ತಿಯಾಗಿ ಕ್ಲೀನ್ ಮಾಡಿ ಒರೆಸಿ, ಫೋಟೋಗಳು ಕೂಡ ಒರೆಸಿ, ಬೊಟ್ಟೆಲ್ಲ ಇಟ್ಟು, ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ರೀತಿ ರೆಡಿ ಮಾಡಿ ಬಿಟ್ಬಿಟ್ಟಿದ್ದೀನಿ. ಇನ್ನು ನಾನು ಬೆಳಗಿನ ಜಾವನೇ ಆ ಕಳಸದ ಅಲಂಕಾರಕ್ಕೆ ಕೂತ್ಕೊಂಡಾಗ್ಲೇನೆ ದೇವ್ರ ಫೋಟೋಗೆ ಹೂ ಎಲ್ಲ ಕೂಡ ಹಾಕೊಳ್ತಾ ಇರ್ತೀನಿ. ಇಷ್ಟೆಲ್ಲ ರೆಡಿ ಮಾಡಿ ಈಗ ನಾನು ಹೊರಗಡೆ ಕೂಡ ಹೋಗಿ ಬಂದಾಯ್ತು. ಯಾಕಂದ್ರೆ ಬೆಳಗ್ಗೆ ಸ್ನಾನ ಮಾಡಿ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಆಮೇಲೆ ಬಂದು ಮತ್ತೆ ಪೂಜಾ ಸಾಮಾನು ತೊಳಿಬೇಕು ಅಂದ್ರೆ ನನಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಮೊದಲು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆನೆ ಹೊರಗಡೆ ಹೋಗಿ ಸ್ವಲ್ಪ ಹೂವು, ಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆ ಪೂಜೆಗೆಲ್ಲ ಬೇಕೇ ಬೇಕಾಗತ್ತಲ್ವಾ, ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿಟ್ಕೊಂಡು ಹೋಗಿ ತಗೊಂಡ್ ಬಂದೆ.
ನಮ್ಮನೇಲಿ ಈ ಹಬ್ಬಕ್ಕೆ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಎರಡು ದಿನ ಮೂರು ದಿನ ಮೊದಲೇ ಹೂವೆಲ್ಲ ತಂದಿಟ್ಕೊಳ್ಳೋ ಅಂಥದ್ದೆಲ್ಲ ನಾವು ಮಾಡೋದಿಲ್ಲ. ಯಾಕಂದ್ರೆ ಅದನ್ನ ನಾವು ಅಲ್ಲಿಂದ ತಗೊಂಡ್ ಬಂದು ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ದೇವ್ರಿಗೆ ಹಾಕಿದಾಗ ಸ್ವಲ್ಪ ಹೊತ್ತಿಗೆಲ್ಲ ಬಾಡೋಗ್ಬಿಡುತ್ತೆ, ಇಷ್ಟಾನೇ ಆಗೋದಿಲ್ಲ. ಅದಕ್ಕೇನೆ ನಮ್ಮ ಏರಿಯಾನೇ ಮಿನಿ ಮಾರ್ಕೆಟ್ ಇದ್ದಾಗೆ ಪ್ರತಿಯೊಂದು ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ಹಬ್ಬ ನಾಳೆ ಇದೆ ಅನ್ನೋ ಹಾಗೇನೆ ಹೋಗಿ ಎಲ್ಲ ಕೂಡ ತಗೊಂಡ್ ಬಂದಿದೀವಿ. ಈ ಸಲ ಜಾಸ್ತಿ ಹೂ ಸಿಗಲೇ ಇಲ್ಲ. ಆ ನೀಲಾಂಬ್ರ ಆಗಿರ್ಬೋದು, ಡೇರಿ ಹೂ ಆಗಿರ್ಬೋದು, ಕನಕಾಂಬ್ರ ಆಗಿರ್ಬೋದು, ಅದೆಲ್ಲ ಸಿಗಲೇ ಇಲ್ಲ. ಯಾಕೋ ಗೊತ್ತಿಲ್ಲ. ಮಲ್ಲಿಗೆ ಹೂವು ಸೇವಂತಿಗೆ ಮಾತ್ರ ತುಂಬಾ ಜನ ಇಟ್ಕೊಂಡಿದ್ರು. ಅದ್ರಲ್ಲೇ ನೋಡಿ ಫ್ರೆಶ್ ಆಗಿರುವಂತ ಇನ್ನೂ ಮೊಗ್ಗಾಗಿರುವಂತ ಹೂವನ್ನ ತಗೊಂಡ್ ಬಂದಿದ್ದೀನಿ. ಸ್ವಲ್ಪ ಕಟ್ಟಿರುವಂತ ಸೇವಂತಿಗೆ ಹೂವು, ಮಲ್ಲಿಗೆ ಹೂವನ್ನ ಬಿಡಿ ಹೂವನ್ನೇ ತಗೊಂಡಿದ್ದೆ, ಅದು ಕೂಡ ರೇಟ್ ಜಾಸ್ತಿನೇ ಇತ್ತು. ಮತ್ತೆ ಆ ಸ್ವಲ್ಪ ಈ ರೀತಿ ಸೇವಂತಿಗೆ ಹೂವು ತೊಟ್ಟಿಲ್ದೇ ಇರುವಂತದ್ದು ಸೇವಂತಿಗೆ ಹೂವು ಕೂಡ ಬಿಡಿ ಹೂ ಸಿಗುತ್ತೆ. ಅದನ್ನ ಈ ರೀತಿ ದಿಂಡು ಪೋಣಿಸಿ ಇಟ್ಟಿದ್ದೀನಿ. ಇದು ನನಗೆ ಕಳಸದ ಅಲಂಕಾರಕ್ಕಾದ್ರೂ ಉಪಯೋಗ ಆಗುತ್ತೆ, ಅಥವಾ ಬಾಗಿಲುಗಳಿಗಾದ್ರೂ ಹಾಕ್ಬೋದು, ಅಥವಾ ಫೋಟೋಗಾದ್ರೂ ಹಾಕ್ಬೋದು. ಯಾವ ರೀತಿ ಅಲಂಕಾರ ಮಾಡ್ಬೇಕು ಅಂತ ನಿಜವಾಗ್ಲೂ ಐಡಿಯಾನೇ ಇಲ್ಲ. ಬೆಳಗ್ಗೆ ಕಳಸಕ್ಕೆ ಅಲಂಕಾರ ಮಾಡುವಾಗ ಆ ತಾಯಿ ಹೇಗ್ ಮಾಡಿಸ್ಕೊಳ್ತಾರೋ ಹಾಗೆ ಬರುತ್ತೆ. ಈಗ ಹೂ ಎಲ್ಲ ಕಟ್ಟಿದ್ದಾಯ್ತು. ಇದನ್ನೆಲ್ಲ ತೆಗೆದು ಒಂದ್ ಕಡೆ ಇಟ್ಟು ಹೂನೆಲ್ಲ ಫ್ರಿಡ್ಜ್ ಒಳಗಡೆ ಎತ್ತಿಡ್ಬೇಕು. ಮತ್ತೆ ಅರ್ಚನೆಗೆ ಪತ್ರೆಗಳನ್ನ ಕೂಡ ತರ್ಸ್ಕೊಂಡಿದ್ದೆ, ಅದನ್ನು ಬಿಡಿಸಿ ಒಂದು ಕವರ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅಂದ್ರೆ ಬಿಲ್ವ ಪತ್ರೆ, ಮರುಗ, ದವನ ಇದೆಲ್ಲನೂ ಕೂಡ ಅಷ್ಟೇ. ಬೆಳಗ್ಗೆ ಪೂಜೆ ಟೈಮಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಕುತ್ಕೊಳ್ಳೋಕ್ ಆಗೋದಿಲ್ಲ. ಹಾಗಾಗಿ ಬಿಲ್ವ ಪತ್ರೆನಲ್ಲಿ ಮುಳ್ಳು ಕೂಡ ಇರುತ್ತೆ ಅಲ್ವಾ ಆ ಕಡ್ಡಿನಲ್ಲಿ. ಹಾಗಾಗಿ ಬಿಲ್ವ ಪತ್ರೆ ದಳಗಳು, ಮರುಗ, ದವನ ಅದೆಲ್ಲ ಬಿಡಿಸಿ ಒಂದು ಕವರಲ್ಲಿ ಹಾಕಿಟ್ಟಿದ್ದೀನಿ. ಗರಿಕೆನೂ ಕೂಡ ಅಷ್ಟೇ, ಬೆಳಗ್ಗೆ ಗಣಪತಿಗೆ ಇಡೋದಕ್ಕೆ ಬೇಕೇ ಬೇಕಾಗತ್ತೆ. ಹಾಗಾಗಿ ಇಪ್ಪತ್ತೊಂದು ಗರಿಕೆನೂ ಕೂಡ ರೆಡಿ ಮಾಡಿ ಒಂದು ದಾರ ಸುತ್ತಿ ಅದನ್ನು ಕೂಡ ಎತ್ತಿಟ್ಬಿಟ್ಟಿದ್ದೀನಿ. ತೊಳೆದಿಟ್ಟಿರುವಂಥ ಪೂಜಾ ಸಾಮಗ್ರಿಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಅಮ್ಮನ ಮೊಗಸಿರಿಗೂ ಕೂಡ ಅಷ್ಟೇನೆ ಅರಿಶಿನ ಕುಂಕುಮ ಹಚ್ಚಿ ಕಿವಿಗೆ ಓಲೆನೂ ಕೂಡ ಹಾಕಿ ಇಟ್ಟಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡ್ರೆ ಮಾತ್ರನೇ ಬೆಳಗ್ಗೆ ನಾವು ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡೋದಕ್ಕೆ ಆಗೋದು. ಇಲ್ಲಿ ಅರಿಶಿನ ಕುಂಕುಮನೂ ಕೂಡ ಅಷ್ಟೇ
ದೇವ್ರ ಮುಂದೆ ಇಡೋದಕ್ಕೆ ಮತ್ತು ಬಂದವರಿಗೆ ಕೊಡೋದಕ್ಕೆ ಎರಡೂ ಕೂಡ ಸಪ್ರೇಟ್ ಸಪ್ರೇಟಾಗಿ ರಾತ್ರಿನೇ, ಅಂದರೆ ಹಿಂದಿನ ದಿನ ರಾತ್ರಿನೇ ತುಂಬಿಸಿ ಇಟ್ಟಿದ್ದೀನಿ. ಈ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಆದಷ್ಟು ಹಿಂದಿನ ದಿನ ಮಾಡಿಕೊಂಡ್ರೆ ಮಾತ್ರ ನಾವು ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡೋದಕ್ಕೆ ಆಗೋದು. ಮತ್ತು ಹಾಗೆ ತುಪ್ಪದ ದೀಪಗಳು ಇದನ್ನೂ ಕೂಡ ಅಷ್ಟೇ ರಾತ್ರಿನೇ ಈ ರೀತಿ ಬುಟ್ಟೆಲ್ಲ ಇಟ್ಟು ಯಾವ್ಯಾವ ಪ್ಲೇಟಲ್ಲಿ ನಾವು ಏನೇನು ಇಡ್ತೀವಿ ಅದನ್ನೆಲ್ಲನೂ ಹೀಗೆ ರೆಡಿ ಮಾಡಿ ಜೋಡಿಸಿ ಇಟ್ಕೋಬೇಕು. ಮತ್ತು ಈಗ ಇಲ್ಲಿ ನೋಡಿ ಬೆಟ್ಟದ ನಲ್ಲಿಕಾಯಿ, ಅದನ್ನು ಕೂಡ ಅಷ್ಟೇ ನಾವು ಯಾವ ಪ್ಲೇಟಲ್ಲಿ ದೀಪ ಮಾಡಿ ಹಚ್ತೀವೋ ಆ ಪ್ಲೇಟ್ ಒಳಗಡೆ ನಲ್ಲಿಕಾಯಿ, ಅದ್ರ ಪಕ್ಕದಲ್ಲಿ ತುಪ್ಪದ ಬತ್ತಿಗಳು ಹೀಗೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಯಾವ ತಟ್ಟೆನಲ್ಲಿ ಹಣ್ಣುಗಳೆಲ್ಲ ಇಡಬೇಕು, ಮತ್ತು ಮಡ್ಲಕ್ಕಿಗೆ ಏನಿಡಬೇಕು, ಮತ್ತು ವ್ರತದ ದಾರ, ದೇವ್ರ ಮುಂದೆ ಇಡುವಂಥ ಈ ಬಟ್ಲುಗಳಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಮತ್ತು ಕಾಯಿನ್ಗಳು, ದೇವಿಯ ಮಾಂಗಲ್ಯ, ಮತ್ತು ಕೊಬ್ಬರಿ, ಬೆಲ್ಲ, ಅದ್ರ ಜೊತೆಗೆ ಇಡೋ ಅಂಥ ಕಾಣಿಕೆ ದುಡ್ಡು ಇದನ್ನು ಕೂಡ ಅಷ್ಟೇ. ಯಾಕಂದರೆ ಬೆಳಗ್ಗೆ ನಾವು ಆ ಗಡಿಬಿಡಿಯಲ್ಲಿ ಏನಾದರೂ ಒಂದು ಮರ್ತೇ ಮರಿತೀವಿ. ಹಾಗಾಗಿ ಇದೆಲ್ಲ ನೆನಪು ಇಟ್ಕೊಂಡು ಹಿಂದಿನ ದಿನವೇ ನಾವು ಜೋಡಿಸಿ ಇಟ್ಕೋಬೇಕು. ಮತ್ತು ದೇವ್ರಿಗೆ ತಟ್ಟೆನಲ್ಲಿ ಇಡೋವಂಥ ಸೀರೆ, ಬಳೆ, ಬ್ಲೌಸ್ ಪೀಸು, ಮತ್ತು ನಾವು ಕಳಸು ಕುಡಿಸುವಂಥ ಬ್ಲೌಸ್ ಪೀಸನ್ನು ಕೂಡ ಅಷ್ಟೇ ನರಿಗೆ ತೆಗೆದು ಕ್ಲಿಪ್ ಹಾಕಿ ಅದನ್ನು ಈ ತಟ್ಟೆ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಮತ್ತು ನಾನು ಬೆಳಗ್ಗೆ ಪೂಜೆಗಿಡುವಂಥ ಸೀರೆ ಎಲ್ಲನೂ ಕೂಡ ಹಿಂದಿನ ದಿನನೇ ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ನೀವು ಇನ್ನೂ ಡೀಟೇಲಾಗಿ ನೋಡಬೇಕು ಅಂದರೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹೆಚ್ಚಿನ ಮಾಹಿತಿ ಜೊತೆಗೆ ಆ ವಿಡಿಯೋ ನೀವು ನೋಡಿದ್ರೆ
ಮುಂದಿನ ವಾರ ಹಬ್ಬ ಮಾಡೋರ್ಗೆ ತುಂಬಾ ಅನುಕೂಲ ಆಗುತ್ತೆ. ನಾನು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗಿತ್ತು. ಎರಡು ಅವರ್ ನಾನು ಸ್ವಲ್ಪ ರೆಸ್ಟ್ ಮಾಡಿ ಎರಡು ಗಂಟೆಗೆದ್ದು ಮನೆ ಕಸ ಗುಡಿಸಿ ಒರೆಸಿ ನಾನು ಕೂಡ ಸ್ನಾನ ಮಾಡಿ ಗಂಗೆ ಪೂಜೆ ಮಾಡಿ ಕಳಸಕ್ಕೆ ನೀರನ್ನ ತಗೊಂಡಿದ್ದೀನಿ. ಈಗ ಟೈಮ್ ಆಗಿದೆ ಮೂರುವರೆ. ಈಗ ನಾನು ನಿಧಾನವಾಗಿ ಕಳಸಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಐದು ಗಂಟೆ ಅಷ್ಟೊತ್ತಿಗೆ ನನ್ನ ದೇವ್ರ ಮನೆಯ ಅಲಂಕಾರ ಪೂರ್ತಿಯಾಗಿ ಮುಗೀತು. ಆಗ ಹಸ್ಬೆಂಡು ಮಗ ಕೂಡ ಎದ್ದು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ರೆಡಿಯಾಗಿ ಬಂದ್ಮೇಲೆ ಬಾಗಿಲಿಗೆ ತೋರಣ ಕಟ್ಟೋದು, ಬಾಳೆಕಂಬ ಕಟ್ಟೋದು ಇದೆಲ್ಲನೂ ಕೂಡ ಮಾಡ್ಕೊಡ್ತಾರೆ. ಇನ್ನು ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚೋದು, ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಹಚ್ಚೋದು, ದೀಪ ಹಚ್ಚೋದು ಇದೆಲ್ಲನೂ ಕೂಡ ಮಾಡ್ಕೊಳ್ಳೋಷ್ಟೊತ್ತಿಗೆ ಐದೂವರೆ ಆಯ್ತು ಸರಿಯಾಗಿ. ಈಗ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ನಾನು ಕೂಡ ಪೂಜೆನ ಪ್ರಾರಂಭ ಮಾಡ್ತಾ ಇದ್ದೀನಿ. ಒಟ್ಟು ದೇವ್ರ ಮನೆ ಒಳಗಡೆ ಏಳು ದೀಪ ಹಚ್ಚಿದ್ದೀನಿ. ಆರು ಜೋಡಿ ದೀಪಗಳು, ಒಂದು ಕಾಮಾಕ್ಷಿ ದೀಪ. ಆರತಿ ಮಾಡೋದಕ್ಕೆ ಪಂಚ ಆರತಿ ಒಂದು, ನೆಲ್ಲಿಕಾಯಿ ದೀಪದ ಆರತಿ ಒಂದು, ಈ ರೀತಿ ಕೆಂಪಾರತಿ ಒಂದು, ಇದಿಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನಂದು ಪೂಜೆ ಮುಗ್ದಿದೆ. ಅಲಂಕಾರ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ನಾನು ಅಲಂಕಾರ ಮಾಡಿದ್ದೀನಿ ಅಂತ. ನೋಡಿ, ಈ ರೀತಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಗಣಪತಿ ಪಕ್ಕದಲ್ಲಿ ಲ ಲಕ್ಷ್ಮೀ ನಾರಾಯಣ ಅಂದ್ರೆ ಪುಟ್ಟದೊಂದು ಬೆಳ್ಳಿ ಲಕ್ಷ್ಮಿ ಮತ್ತೆ ಕೃಷ್ಣನ ವಿಗ್ರಹ ಇದೆ, ಅದನ್ನು ಕೂಡ ಜೋಡಿಯಾಗಿಟ್ಟಿದ್ದೀನಿ. ಮಾರನೇ ದಿನ ಶ್ರಾವಣ ಶನಿವಾರ ಇರೋದ್ರಿಂದ ನಾನು ಅವತ್ತು ಕೂಡ ತೆಗೆಯೋದಿಲ್ಲ ದೇವರನ್ನ, ಭಾನುವಾರ ತೆಗಿತೀನಿ. ಹಾಗಾಗಿ ಶನಿವಾರ, ಶ್ರಾವಣ ಶನಿವಾರ ತುಳಸಿನ ಇಟ್ಟು ಪೂಜೆ ಮಾಡೋ ಸಲುವಾಗಿ ಲಕ್ಷ್ಮೀ ನಾರಾಯಣನ ಈ ರೀತಿ ಜೊತೆನಲ್ಲೇ ಇಟ್ಟಿದ್ದೀನಿ. ಒಂದು ಕಡೆ ಇಲ್ಲಿ ಬಟ್ಲಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಆ, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಇನ್ನೊಂದು ಕಡೆ ಕಾಯಿನ್ಗಳು, ಅದ್ರ ಜೊತೆಗೆ ಒಂದು ನಿಂಬೆ ಹಣ್ಣನ್ನು ಇಟ್ಟಿದ್ದೀನಿ. ಈ ನಿಂಬೆ ಹಣ್ಣು ಪೂಜೆ ಎಲ್ಲ ಆದ್ಮೇಲೆ ಪೂರ್ತಿಯಾಗಿ ವಿಸರ್ಜನೆ ಮಾಡಿ ಆದ್ಮೇಲೆ ಭಾನುವಾರ ಈ ನಿಂಬೆ ಹಣ್ಣನ್ನು ತಗೊಂಡು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ತೀವಿ. ನನ್ನ ಅಂಗಡಿಲಾದ್ರೂ ಇಟ್ಕೊಳ್ತೀನಿ, ಇಲ್ದಿದ್ರೆ ಹಸ್ಬೆಂಡ್ಗಾದ್ರೂ ಕೊಡ್ತೀನಿ. ಹಾಗಾಗಿ ಲಕ್ಷ್ಮೀ ಪೂಜೆಗೆ ಈ ರೀತಿ ಒಂದು ನಿಂಬೆ ಹಣ್ಣನ್ನು ಕೂಡ ಇಟ್ಟಿರ್ತೀನಿ. ಇನ್ನು ವ್ರತದ ಬುಕ್ಕು, ಕುಂಕುಮಾರ್ಚನೆ ಕೂಡ ಎಲ್ಲ ಆಗಿದೆ, ಅದನ್ನು ಕೂಡ ಇಟ್ಟು ಈ ರೀತಿ ಪೂಜೆ ಮಾಡಿದ್ದೀನಿ. ದೇವ್ರ ಮನೆಯಲ್ಲಿ ಏಳು ದೀಪ ಹಚ್ಚಿದ್ದೀನಿ. ಹೊಸ್ಲಿಗೆ ಇಟ್ಟಿರುವಂತ ಎರಡು, ಮತ್ತೆ ತುಳಸಿ ಮುಂದೆ ಹಚ್ಚಿರೋ ಒಂದು ದೀಪ, ಒಟ್ಟು ಹತ್ತು ದೀಪಗಳನ್ನ ಹಚ್ಚಿದ್ದೀನಿ. ದೀಪಗಳನ್ನ ಲೆಕ್ಕ ಹಾಕ್ಬಾರ್ದು, ಸಮಸಂಖ್ಯೆಯಲ್ಲಿ ನಾವು ಎಷ್ಟು ಬೇಕಾದ್ರೂ ಹಚ್ಬೋದು. ಆದ್ರೆ ಕಾಮಾಕ್ಷಿ ದೀಪ ಮಾತ್ರ ಲೆಕ್ಕ ಬರೋದಿಲ್ಲ. ಕಾಮಾಕ್ಷಿ ದೀಪ ಕೆಲವರು ಬರೀ ಒಂದು ದೀಪನ ಹಚ್ಚೋ ಪದ್ಧತಿ ಇರುತ್ತೆ. ಹಾಗಾಗಿ ಆ ಒಂದು ದೀಪ ಹಚ್ಚಿದ್ರು ಕೂಡ ಅದನ್ನ ನಾವು ಲೆಕ್ಕ ತಗೋಬಹುದು. ತುಳಸಿ ದೀಪ, ಕಾಮಾಕ್ಷಿ ದೀಪ ಅದನ್ನು ನಾವು ಒಂದೊಂದೇ ಅಂದ್ರೆ ಒಂಟಿ ದೀಪ ಹಚ್ಚೋದ್ರಿಂದ ನಾವು ಈ ರೀತಿ ಕೂಡ ಲೆಕ್ಕ ತಗೋಬಹುದು. ಒಟ್ಟಾರೆ ನಾನು ಹಬ್ಬದ ದಿನ ಹತ್ತು ದೀಪಗಳನ್ನ ಹಚ್ಚಿದ್ದೀನಿ.
ಐದೆಳೆ ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಒಂದೇ ಒಂದು ಮಲ್ಲಿಗೆ ದಿಂಡನ್ನ ಹಾಕಿ ಒಂದು ತಾವರೆ ಹೂವನ್ನ ಇಟ್ಟಿದ್ದೀನಿ. ಬೆಳಗಿನ ಪೂಜೆಗೆ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಅದಕ್ಕೊಂದು ತುಳಸಿ ದಳನ್ನ ಹಾಕಿ ಇಟ್ಟು ನೈವೇದ್ಯನ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಾನು ಈ ವಿಡಿಯೋನ ಹಬ್ಬದ ದಿನನೇ ಶಾರ್ಟ್ಸ್ ಅಲ್ಲಿ ಹಾಕಿದ್ದೆ. ಅದನ್ನ ನೋಡಿ ಕೆಲವರು ನಿಮ್ ಹಾಗೆ ಕಾಣಿಸ್ತಾ ಇದೆ ನಿಮ್ ಮನೆ ಲಕ್ಷ್ಮಿ ಅಂತ ಕಮೆಂಟ್ಸ್ ಮಾಡಿದ್ರು. ಕೇಳಿ ನನ್ಗೆ ನಿಜಕ್ಕೂ ತುಂಬಾ ಖುಷಿ ಆಯ್ತು. ಖಂಡಿತವಾಗ್ಲೂ ಈ ಮಾತು ನಿಜ. ನಾವು ಯಾವ ಭಾವನೆ ಇಟ್ಕೊಂಡು ಕಳಸದ ಅಲಂಕಾರನ ಮಾಡೋಕೆ ಶುರು ಮಾಡ್ತೀವೋ ಅಮ್ಮನ ಮುಖದಲ್ಲಿ ಅದೇ ಭಾವನೆ ಕಾಣಿಸ್ತಾ ಇರತ್ತೆ. ಯಾರೆಲ್ಲ ಇದನ್ನ ಗಮನಿಸ್ತೀರಾ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನು ಮಾರನೇ ದಿನ ಶ್ರಾವಣ ಶನಿವಾರ, ಅವತ್ತು ಕೂಡ ಅಷ್ಟೇ ಸ್ವಲ್ಪ ತುಳಸಿಯನ್ನ ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೆ. ಮತ್ತೆ ಸಜ್ಜಿಗೆ ಮಾಡಿ ನೈವೇದ್ಯ ಮಾಡಿ ಸರಳವಾಗಿ ಶ್ರಾವಣ ಶನಿವಾರದ ಪೂಜೆ ಕೂಡ ಮಾಡ್ಕೊಂಡಿದ್ದೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಕೂಡ ನಾವು ಆರಾಧನೆ ಮಾಡಿದಾಗ ಆಗತ್ತೆ. ಶನಿವಾರ ರಾತ್ರಿ ಕಳಸನ ಕದಲಿಸಿ ಭಾನುವಾರ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೊಂಡು ಮತ್ತೆ ಭಾನುವಾರ ಸಂಜೆ ಹೊತ್ತಿಗೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಸೋಮವಾರ ಯಥಾ ಪ್ರಕಾರ ನಮ್ಮ ಮನೆ ದೇವರ ವಾರ, ಅವತ್ತು ಪ್ರತಿದಿನದ ಕಳಸ ಯಾವ ರೀತಿ ಇಟ್ಟು ಪೂಜೆ ಮಾಡ್ತೀನೋ ಅದೇ ರೀತಿ ಇಟ್ಟು ಪೂಜೆ ಮಾಡಿದ್ದೆ. ಇದಿಷ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಮತ್ತು ಪೂರ್ವ ಸಿದ್ಧತೆ ಆಗಿತ್ತು. ಈ ವಿಡಿಯೋಯಿಂದ ನಿಮಗೂ ಕೂಡ ಉಪಯುಕ್ತ ಮಾಹಿತಿಗಳು ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?